ಮನೆಯಲ್ಲಿಯೇ ವ್ಯಕ್ತಿಯೋರ್ವ ನೇಣು ಬಿಗಿದುಕೊಂಡು ಆತ್ಮಹತ್ಯೆ, ಪತ್ನಿ ಹಾಗೂ ಕುಟುಂಬಸ್ಥರ ಕಿರುಕುಳದ ಆರೋಪ. ಹೆಂಡತಿಯ ಅನೈತಿಕ ಸಂಬಂಧದ ಹಿನ್ನೆಲೆಯಲ್ಲಿ ವ್ಯಕ್ತಿಯೋರ್ವ ಮನನೊಂದು ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾದ ಘಟನೆ ಹುಬ್ಬಳ್ಳಿ ತಾಲೂಕಿನ ಬುಡರಸಿಂಗಿ ಗ್ರಾಮದಲ್ಲಿಂದು ನಡೆದಿದೆ. ಫಕೀರೇಶ ಗುರುಸಿದ್ದಪ್ಪ ರೋಗನ್ನವರ ನಲವತ್ತು ವರ್ಷದ ಆತ್ಮಹತ್ಯೆಗೆ ಶರಣಾದ ವ್ಯಕ್ತಿಯಾಗಿದ್ದಾನೆ. ಹೌದು, ಈತ ವೃತ್ತಿಯಲ್ಲಿ ಚಾಲಕನಾಗಿದ್ದಾನೆ. ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಈತ ಕುಂದಗೋಳ ತಾಲೂಕಿನ ರಾಮಗೇರಿ ಗ್ರಾಮದ ಮಂಜವ್ವನನ್ನ ಮದುವೆಯಾಗಿದ್ದಾನೆ. ಇವರಿಗೆ ಮುದ್ದಾದ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಆದರೂ ಸಹ ಪತ್ನಿ ಮಂಜವ್ವ ಮತ್ತೋರ್ವನ ಜೊತೆಗೆ ಅನೈತಿಕ ಸಂಬಂಧವನ್ನ ಹೊಂದಿದ್ದಾಳಂತೆ. ಈ ವಿಷಯ ಫಕೀರೇಶನಿಗೆ ಗೊತ್ತಾಗಿ ಕುಡಿತದ ಚಟಕ್ಕೆ ದಾಸನಾಗಿದ್ದಾನೆ. ಇನ್ನು ಇದನ್ನೇ ಬಂಡವಾಳ ಮಾಡಿಕೊಂಡ ಪತ್ನಿ ಮಂಜವ್ವ ಹಾಗೂ ಅವಳ ತಾಯಿ ಇಬ್ಬರೂ ಸೇರಿ ಗಂಡನಿಗೆ ಕುಡಿದು ಬರುತ್ತಾನೆ, ಆತ ನಿತ್ಯ ನಮಗೆ ಕಿರುಕುಳ ಕೊಡುತ್ತಿದ್ದಾನೆ ಎಂದು ದೂರುತ್ತಾ, ಇನ್ನು ಈ ಬಗ್ಗೆ ಅನೇಕ ಬಾರಿ ಗ್ರಾಮದಲ್ಲಿ ನ್ಯಾಯ ಪಂಚಾಯಿತಿ ಕೂಡ ಮಾಡಲಾಗಿತ್ತು. ಕಳೆದ ವಾರವೂ ಸಹಿತ ಫಕೀರೇಶ ಮತ್ತು ಮಂಜವ್ವನ ನಡುವೆ ಜಗಳವಾಗಿ ಸಂಧಾನವಾಗಿದೆ. ಇದಾದ ನಂತರ ಕೆಲ ದಿನಗಳಲ್ಲಿ ಈಗ ಫಕೀರೇಶ ನೇಣಿಗೆ ಶರಣಾಗಿದ್ದಾನೆ. ಇದೀಗ ಮೃತನ ಕುಟುಂಬಸ್ಥರು ತನ್ನ ಮಗನ ಸಾವಿಗೆ ಆತನ ಪತ್ನಿ ಮಂಜವ್ವ ಮತ್ತು ಅತ್ತೆ ಸಿದ್ದವ್ವ, ಮಾವ ಹವಳೆಪ್ಪ ನೇರ ಕಾರಣ. ಅವರ ಕಿರುಕುಳ ಹಾಗೂ ಹೆಂಡತಿಯ ಅನೈತಿಕ ಸಂಬಂಧಕ್ಕೆ ಮನನೊಂದು ಫಕೀರೇಶ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ನಮ್ಮ ಮಗನ ಸಾವಿಗೆ ನ್ಯಾಯ ಕೊಡಿಸಬೇಕೆಂದು ಆಗ್ರಹಿಸಿದ್ದಾರೆ. ಸದ್ಯ ಸ್ಥಳಕ್ಕೆ ಹುಬ್ಬಳ್ಳಿ ಗ್ರಾಮೀಣ ಠಾಣೆ ಪೊಲೀಸರು ಭೇಟಿ ಕೊಟ್ಟಿದ್ದು, ಮೃತನ ಶವವನ್ನು ಕಿಮ್ಸ್ಗೆ ರವಾನಿಸಿ ಮುಂದಿನ ಕಾನೂನು ಕ್ರಮ ಕೈಗೊಂಡಿದ್ದಾರೆ. Bureau report Santosh Medara, Hubballi.
ಏನಾಗೈತಿ ಇದು?
ಸರ, ಫಕ್ಕೀರೇಶ್ ಅನ್ನೋರು ಇವತ್ತಿನ ದಿನ ಆತ್ಮಹತ್ಯೆ ಮಾಡ್ಕೊಂಡ್ರ. ಅವ್ರು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಕಾರಣ ಏನು? ಮನ್ಯಾಗ ಕೌಟುಂಬಿಕ ನ್ಯಾಯ. ಅವ್ನ ಹೆಂಡತಿ ಮಂಜವ್ವ ಅನ್ನಾಕಿ, ಮಂಜುಳ ಅಂತಲೂ ಕರೀತಾರೆ, ಎಲ್ಲವ ಅಂತಲೂ ಕರೀತಾರೆ ಆಕಿಗೆ.
ಮಂಜುಳಾ ರೇಣವ.
ಆಕಿ ಆಕಿ ಹೆಣ್ಮಗಳ ಅನೈತಿಕ ಸಂಬಂಧ ಇಟ್ಕೊಂಡಿದ್ಲು.
ರೇಣವ್ ರೇಣವ್.
ಆ ವ್ಯಕ್ತಿ ಯಾರಂತ ಇವರು ತಂದೆ ತಾಯಿಗೂ ಗೊತ್ತಿಲ್ಲ, ಫಕ್ಕೀರೇಶನ್ ತಂದೆ ತಾಯಿಗೂ ಗೊತ್ತಿಲ್ಲ, ಪುರಾಣವ್ರಿಗೂ ಗೊತ್ತಿಲ್ಲ. ಬರೋದು ಹೋಗೋದು ನಮ್ಮ ಕಣ್ಣಿಗೆ ಬಿದ್ದಿದ್ದಾವೆ. ಆ ಒಂದು ಕಾರಣ ಇಟ್ಕೊಂಡು ನಾವು ಫಕ್ಕೀರೇಶ ಇವತ್ತು ಆತ್ಮಹತ್ಯೆಗೆ ಶರಣಾಗ್ಯಾನ. ಇದೇ ರೀತಿ ಗ್ರಾಮದೊಳಗೆ ಎಲ್ಲ ಹಿರಿಯರು ಸೇರಿ ಪಂಚಾಯತಿನೂ ಮಾಡಿದಾರೆ, ಆಕಿಗೆ ಬುದ್ಧಿನೂ ಹೇಳಿದಾರೆ. ಹೊಳ್ಳಿ ಆ ಹುಡುಗಿ ತಂದೆ ತಾಯಿಗೂ ಹೇಳಿದಾರೆ, ನೀವು ಇಲ್ಲಿ ಯಾಕದಿರಿ, ನಿಮ್ಮ ಊರು ಬಟ್ ಬಂದು ಈ ಊರಾಗ ಯಾಕದಿರಿ ಅಂತ ಬುದ್ಧಿನೂ ಹೇಳ್ಯಾರ. ಆದರೂ ಅವ್ರು ಕೇಳಿಲ್ಲ, ಅವ್ರು ಇಲ್ಲೇ ಮೆಟ್ ಮಾಡಿದಾರೆ. ಫಕ್ಕೀರೇಶನ್ ತಂದೆ ತಾಯಿನ ಹೊರಗೆ ಹಾಕಿದಾರೆ ಇವತ್ತಿನ ದಿನ ಅವ್ರು. ಫಕ್ಕೀರೇಶನ್ ತಂದೆ ತಾಯಿ ಹೋ ಬೇರೆ ಮನ್ಯಾಗಿದ್ದಾರೆ, ಅವ್ರ ಮನ್ಯಾಗ ಇವ್ರು ಅದಾರ. ಈ ಮಗ ಚಂದಾಗಿರ್ಲಿ ಅಂತ ತಂದೆ ತಾಯಿ ತ್ಯಾಗ ಮಾಡಿ ಮಗನ ಬಿಟ್ಟು ಹೋಗಿದಾರೆ. ಹಾಂ, ಅವ್ನು ಫಕ್ಕೀರೇಶನ್ ಹೊಡಿಯೋದು ಬಡಿಯೋದು ಮಾಡ್ತಾರ ಅವ್ರು.
ಅದು ಇದ ಕಾರಣಕ್ಕೆ ರೀ.
ಹೌದು ಹೌದು ಹೌದು, ಇದೇ ಕಾರಣಕ್ಕೆ ಆಕಿಗೆ ಹೆಂಡತಿಗೆ ತಂದೆ ತಾಯಿ ಸಪೋರ್ಟ್ ಇದೆ, ನಾವು ಕಣ್ಣಾರ್ಲೆ ನೋಡಿದ್ದು. ಈಗ ರೀಸೆಂಟಾಗಿ ಒಂದು ವಾರದ ಹಿಂದೆ ಇವ್ರು ನಮ್ಮ ಕಾಕಾರ ಗುರ್ಸಿದ್ದಪ್ಪರ್ನ ಆಕಿ ಹೆಂಡತಿ ಅವ್ರ ಅತ್ತಿ ಹೊಡೆದಿದ್ದಾರೆ. ನಾನು ನೋಡಿದೆ, ನಾನು ಬಿಡಿಸಿ ಕಳ್ಸಿದ್ದೇನೆ, ನಾನು ಬಿಡಿಸಿದ್ದೇನೆ, ಪ್ರತ್ಯಕ್ಷ ಸಾಕ್ಷಿ ನಾನು.
ಮುದ್ದಾಮ್ ಬಂದು ಇವನ ಬ ಹೋಗಾಕ ಮನಿಗೆ ಹೋಗ್ತೀನಪ್ಪ ಹೊಲಸು ಮಗನ ಅಂತ ಮತ್ತೆ ಹೋಗ್ಯಾನ ನಾ ಕಾಯಕ.
ಹಾಂ, ಇವ್ರು ತಮ್ಮ ಮನೆ ಬಿಟ್ಟು ಬಂದು ಇಲ್ಲಿ ಇರುವಂಥ ನೆಸೆಸಿಟಿ ಏನೈತಿ? ಇನ್ನೊಬ್ರ ಮನ್ಯಾಗ ಹಿರಿಯತನ ಮಾಡುವಂಥ ನೆಸೆಸಿಟಿ ಏನೈತಿ ಇವ್ರು?
ಇವತ್ತಿನ ಇವು
ಆಕಿ ಆಕಿ ಕ್ಯಾರೆಕ್ಟರ್ ಸರಿ ಇಲ್ಲ. ಆ ಈಗ ಏನು ಆಗ್ಬೇಕಿಲ್ಲ ಸರ, ಜಲಮಂತ ಹೋಗ್ಬಿಟ್ಟೈತೆ ನಮ್ಮ ಮಾವಂದು.
ಈಗೇನಾಗ್ಬೇಕಂತ್ರಿ?
ಹೋತ್ರಿ.
ಅದು ಯಾರಿಗೂ ತಂದು ಕೊಡೋಕ್ಕಾಗಲ್ಲ. ಕಾನೂನು ಪ್ರಕಾರ ಆಕಿಗೆ ಶಿಕ್ಷೆ ಆಗ್ಬೇಕು. ಅವ್ರ ಅತ್ತಿ ಮಾವಗ ಮೂರು ಮಂದಿಗೂ ಶಿಕ್ಷೆ ಆಗ್ಬೇಕು. ಅದಕ್ಕೆ ಸಂಬಂಧಪಟ್ಟ ಪೊಲೀಸರು ಏನೈತಲ್ಲ ಅದನ್ನು ದೂರ ದಾಖಲಿಸ್ಕೊಂಡು ಅದಕ್ಕೆ ನ್ಯಾಯ ದೊರಕಿಸಿ ಕೊಡ್ಬೇಕು ಅನ್ನೋದು ಅಷ್ಟೇ ನಮ್ಮ ಗ್ರಾಮಸ್ಥರದ ಒಂದು ಪ್ರಾರ್ಥನೆ.
ನಿಮ್ಮ ಹೆಸರು ರೀ?
ಪರಶುರಾಮ್ ಬಸವಂತಪ್ಪ ಮಾಗಡಿ.
ತಡ್ರಿ. ಏ
ಏನಿಲ್ರಿ, ಒಂದಿಟ್ಟು ತಲು ಮಾಡ್ತಿದ್ ನಾವ. ತಲು ಮಾಡ್ರ ತಾ ತಾ ಏನಕ್ಕೆ ಸಸಿ ತಾಯಿ ಇಬ್ಬರು ಕೂಡಿ ಅದಾರ್ರಿ. ಇದ್ದಿ ಮನ್ಯಾಂದ ಕುಡ್ದು ಬರ್ತಾನಂತೇಳಿ ಬಿಡಿಸ್ಕೊಂಡು ಗುಡ್ದನ್ ಮನ್ಯಾಗ ಹೋಗಿ ಅದಾರ್ರಿ. ಇಬ್ಬರು ಕೂಡಿ ಹಾಕೊಂಡು ಹೊಡಿಯಾರ್ರಿ. ಜೋಳ ಚೀಲ ಸಂಧ್ಯಾಗ ಹಾಕಿ ಈಗ ತಾಯಿ ಮಗಳು ಕೂಡಿ ಹೊಡೆದ್ರಿ. ಹೊಡೆದು ಪಕ್ಕಡಿ ಪಕ್ಕಡಿ ಅವ್ರು ಅವು ತುಳದ್ರಿ. ತುಳದು ಪಕ್ಕಡಿ ಅಳಕತೈತೆ ಅಂತೇಳಿ ನನ್ನ ಮಗ ಹ್ಯಾಂಡಲ್ ತಿರುವಾಕ ಬರೋಲ್ಯವ್ವ ಪಕ್ಕಡಿ ಅಳ್ತೈತೆ ನಾವ್ರಿ. ಓಣ್ಯಾಗ ತೆಗಿನ ಬಂದಂದ್ರ ಅವ್ರ ಅವ್ವ ಕಸ್ಬರಿ ತಗೊಂಡು ಓಣ್ಯಾಗ ಓಡಿಸಿ ಅಡಿ ಹೊಡಿ ಹಾಕಿರಿ. ಓಡಿ ಬಂದು ನನ್ನ ಮಗ ನನ್ನ ಅಂತೇಳಿ ಬಂದು ಯವ್ವ ನನ್ನ ಹೊಡ್ಯಾಕತ್ತಾಳನ್ನ ಅವ್ರಿ. ಮನ್ಯಾಗ ಎಂಟು ದಿನ ಅವ್ನ್ ಕೂಳ ಹಾಕ್ಲಿಲ್ರಿ ಅವ್ರು. ಒಳಗ್ ತಾಯಿ ಮಗಳು ಮಾಡ್ಕೊಂಡ್ ತಿಂದ್ರ ನನ್ ಮಗ ಪಡ್ಸಲೆ ಸುಮ್ಮನೆ ಕುಂತ್ರ ಹಿಡಿಯವ ಅಂತೇಳಿ ಮಕ್ಳರ ಹಿಡಿಯಪ್ಪ ಅಂತ ಮಕ್ಳರ ತಂದು ಕೊಡ್ಲಿಲ್ಲ. ಮಕ್ಳ ಕೈಗಾರ ಹಾಕ್ಯಾರ ಕೊಟ್ಟು ಕಳ್ಸ್ಲಿಲ್ಲ.
ಅಲ್ಲಿ ಇವತ್ತೇನಾಗಿತ್ತು ರೀ? ಏನಾಗಿತ್ತು ರೀ ಅಮ್ಮಾರ ಇವತ್ತು?
ಏನಾಗಿಲ್ರಿ, ಇದಿಟ್ಟ ಬರೇ ಗಂಡ ಹೆಂಡತಿ ಜಗಳರಿ ಕುಡಿ ಸಲುವಾಗಿ ಜಗಳ ಬಂದು ಹೊಡ್ಕೊಂತ ಇವು ಆ ನನ್ನ ಮನಿಗೆ ತರೋ ಹಾಕಿರಿ.
ಹ್ಞೂ ರೀ.
ಹೊಡ್ಕೊಂತ ಅವ್ರ ಅತ್ತಿ ತಂದು ಯವ್ವ ಅವ್ನ್ ಕೂಳ್ ಹಾಕ್ಬೇಡ ಅನ್ನೋಕಿ. ನನ್ನ ಮಗ ಒಂದ್ ಗಂಟೆ ಮಟ್ಟ ಅವ್ರು ಕೂಳ್ ಕೊಡ್ಲಾರ್ಕ ಹಂಗ ಕುಂತು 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 ಯವ್ವ ನನ್ ಹೊಟ್ಟೆ ಹಸ್ತತ್ವಿ ಅಂತ ಬರಾವ್ರಿ. ಅಲ್ಲಿ ಒಂದ್ ತುತ್ತನ ಅನ್ನ ಹಾಕಿದ್ಗಳಿಗೆ ಅವ್ನ್ ಕೂಳ್ ಯಾಕೆ ಹಾಕ್ತಿ, ಅವ್ನ್ ಬಗ್ಗಸ್ಕೊಂತೇವ್ ನಾವು, ಅವ್ನ್ ಕೂಳ್ ಯಾಕೆ ಹಾಕ್ತಿ ಅನ್ನೋರ್ರಿ. ಅಂದು ಮೊನ್ನೆ ಹಿರಿಯರ್ ಕೂಡಿ ಅಮಾಸಿ ದಿನ ಐತಾರು ದಿನ ಹಿರಿಯರ್ ಕೂಡಿ ಎಂಡ್ರ ಮಕ್ಳು ಬೇಕು ಎಂಡ್ರ ಮಕ್ಳು ಬೇಕು ಅನ್ನಕತ್ರೆ ಎಲ್ಲಾರ್ಗಿ ಫೋನ್ ಹಚ್ಚಿ ನಮ್ ತಮ್ಮ ಅಲ್ಲೇ ಹಿರಿಯರ್ ಕೂಡಿಸಿ ಎಂಡ್ರ ಮಕ್ಳು ಬೇಕಂತ ಅನ್ನೋದ್ ಕೂಡಿಸಿ ಬನ್ರಿ ಐತಾರು ಸಂಜಿಕೆ. ಮಂಗಳವಾರ ಮತ್ತ ಅವನ ಕಡೆಯಿಂದ ಸಾವಿರ ರೂಪಾಯಿ ತೆಗಸ್ಕೊಂಡು ಮಂಗಳವಾರ ದಿನ ಸಂಜೆನೆ ಬ್ಯಾಗ್ ಕೊಟ್ಟು ಮತ್ತೆ ಹೊರಗೆ ಹಾಕ್ಯಾರ್ರಿ. ಅರ್ಬಿ ಬ್ಯಾಗ್ ಅಲ್ಲಿ ಹೋದೋಗದ ನೋಡ್ರಿ.
ನಾನು ಹೇಳ್ಬೇಕು.
ಬರೇ ಹೊಡ್ಯಾರ್ರಿ ಹೊಡ್ಯಾರ.
ಇವತ್ತು ಅಂದ್ರೆ ಅವ್ರ ಕಿರು
ಯಾ ಬಾಡೆ ಬರ್ತಾನ ಬಂದ್ ಕೇಳನ್ನ, ಯಾ ಅದ್ರಗಿತ್ತಿ ಮಗ ಬಂದ್ ಕೇಳ್ತಾನ ಕೇಳನ್ನ, ಯಾ ರಂಡಿ ಮಗ ಬರ್ತಾನ ಬಂದ್ ಕೇಳನ್ನ. ಹಿಂಗ ಮನಿ ಹಾಳ್ ಮಾಡಂತಾರ, ಹಿಂಗ್ ಕುಡುದು ಅಟ್ರಕ್ಕ ತೆಗ್ದು ಹಾಳ್ ಮಾಡ್ತಾನ, ಹಿಂಗ್ ತೆಗ್ದು ಹಾಳ್ ಮಾಡ್ತಾನ. ದುಡ್ದು ಒಂದ್ ರೂಪಾಯಿ ನನಗ್ ಕೊಟ್ಟಿಲ್ರಿ.
ಅವ್ರ ಹೆಸರೇನು ರೀ? ಹೊಡೆಯೋರ ಹೆಸರೇನು ರೀ?
ಸಿದ್ದವ್ರಿ
ಮತ್ತು ರೀ
ಅವ್ನ ಏನ್ತ್ರಿ ಎಲ್ಲವ್ರಿ
ಅವ್ರಲಿಂತ್ರನ ಅವ್ರಿಂತ್ರನ ನಿಮ್ಮ ಮಗ?
ಅವಳಪ್ರಿ. ಅವನು ಬಂದವನು ಯಾಕಲೇ ಏನ್ಲೇ ನಿಂದ ನಾನು ಏರ್ಗಚ್ಚಿ ಹಾಕ ಅವನ ರೀ.
ನಿಮ್ಮ ಹೆಸರು ಮರ?
ನಮ್ಮ ಹೆಸರು ಕೆನ್ಸವ್ರಿ.
ಓಕೆ.